ನಮಸ್ತೆ ಎಲ್ರಿಗೂ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಬಹುತೇಕ ಮಂದಿ ದಿನನಿತ್ಯದ ಏನೇ ಕೆಲಸ ಕಾರ್ಯಗಳನ್ನ ಶುರು ಮಾಡೋದಕ್ಕೂ ಮುಂಚೆ ಇವತ್ತಿನ ನಮ್ಮ ಜಾತಕ ಹೇಗಿದೆಯಪ್ಪ, ಅಂದ್ರೆ ರಾಶಿ ಭವಿಷ್ಯ ಹೇಗಿದೆಯಪ್ಪ ಅಂತ ತಿಳ್ಕೊಳ್ಳೋ ಕುತೂಹಲ ಬಹಳಷ್ಟು ಮಂದಿ ಇರುತ್ತೆ, ತಿಳ್ಕೊತಾರೆ ಕೂಡ. ಅಂದ್ರೆ ಏನ್ ಮಾಡ್ಬೇಕು, ಏನ್ ಮಾಡಬಾರ್ದು, ಇವತ್ತು ನನ್ನ ರಾಶಿಯಲ್ಲಿ ಒಳ್ಳೇದಾಗತ್ತಾ ಕೆಟ್ಟದ್ದಾಗತ್ತಾ, ಕೆಟ್ಟದಾಗತ್ತೆ ಅನ್ನೋದಾದ್ರೆ ಅದಕ್ಕೇನಾದ್ರೂ ಪರಿಹಾರ ಇದೆಯಾ, ಯಾವ ರೀತಿ ಮುನ್ನೆಚ್ಚರಿಕೆ ಇಟ್ಕೊಳ್ಬೇಕು, ಇದೆಲ್ಲವನ್ನ ತಿಳ್ಕೊಳ್ತಾರೆ. ಹಾಗಾಗಿನೇ ಈ ಆಗಸ್ಟ್ ತಿಂಗಳಲ್ಲಿ ದ್ವಾದಶ ರಾಶಿಗಳ ಫಲಾನುಫಲ ಹೇಗಿದೆ, ಯಾರಿಗೆ ಒಳಿತು ಯಾರಿಗೆ ಕೆಡುಕು, ಇದೆಲ್ಲ ವಿಚಾರಗಳನ್ನ ತಿಳಿಸ್ಕೊಡ್ತಾ ಇದ್ದೀವಿ. ಈ ವಿಚಾರವನ್ನ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿಗಳು, ಪ್ರತ್ಯಂಗಿರ ದೇವಿಯ ಆರಾಧಕರು, ಭಾರತೀಯ ಸಂಪ್ರದಾಯ ಟ್ರಸ್ಟ್ನ ಅಧ್ಯಕ್ಷರಾಗಿರೋ ಡಾಕ್ಟರ್ ಮಹರ್ಷಿ ಗುರುಗಳು. ಗುರುಗಳೇ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಹರೇ ಶ್ರೀನಿವಾಸ. ಎಲ್ಲರಿಗೂ ಸಹ ನಮಸ್ಕಾರಗಳು.
ಗುರುಗಳೇ, ಬಹಳಷ್ಟು ಮಂದಿ ಮನೆಯಿಂದ ಹೊರಗಡೆ ಹೋಗೋಕ್ಕೂ ಮುಂಚೆ ನನ್ನ ರಾಶಿ ಭವಿಷ್ಯ ಹೇಗಿದೆ ಅಂತ ನೋಡ್ತಾರೆ. ಕೆಲವರು ದಿನ ಭವಿಷ್ಯ ನೋಡ್ತಾರೆ, ವಾರ ಭವಿಷ್ಯ ನೋಡ್ತಾರೆ, ಮಾಸ ಭವಿಷ್ಯ ಅಂತ ನೋಡ್ತಾರೆ. ಈಗ ನಾವು ಮಾಸ ಭವಿಷ್ಯದ ಬಗ್ಗೆನೇ ಮಾತಾಡೋದಾದ್ರೆ ಈ ಪೂರ್ತಿ ಆಗಸ್ಟ್ ತಿಂಗಳಲ್ಲಿ ಮೇಷ ಮತ್ತೆ ವೃಷಭ ರಾಶಿಯವರಿಗೆ ಹೇಗಿದೆ ಭವಿಷ್ಯ, ಕೆಡುಕು ಒಳಿತು ಇದೆರಡರ ಬಗ್ಗೆ ಹೇಳೋದಾದ್ರೆ?
ಇದೇ ಆಗಸ್ಟು ಎರಡು ಸಾವಿರದ ಇಪ್ಪತ್ತೈದು ಆಗಸ್ಟ್ ತಿಂಗಳಲ್ಲಿ ಈ ಮೇಷರಾಶಿಯವರಿಗಂತೂ ವ್ಯವಹಾರದಲ್ಲಿ ಸ್ವಲ್ಪ ಮಂದಗತವಾಗಿ ಕೆಲಸಗಳು ಕಾರ್ಯಗಳು ಆಗುವಂಥದ್ದಿರುತ್ತೆ. ಮತ್ತು ಅದರ ಜೊತೆಗೆ ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ಆರ್ಥಿಕ ಸ್ಥಿತಿ ನಾವು ನೋಡ್ಲಿಕ್ಕೆ ಹೋದರೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಜಾಸ್ತಿ ಆಗುತ್ತೆ. ಎಷ್ಟೇ ಸಂಪಾದನೆ ಮಾಡಿದ್ರೇನು ದುಡ್ಡು ನಿಲ್ಲಲ್ಲ, ಖರ್ಚುಗಳು ಜಾಸ್ತಿ ಆಗೋದು, ಈ ಥರ ಸಮಸ್ಯೆಗಳು ಯಥೇಚ್ಛವಾಗಿ ಬರುವಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಖರ್ಚು ಮಾಡಬೇಕಾದ್ರೂ ಒಂದು ಸ್ವಲ್ಪ ಆಲೋಚನೆ ಮಾಡೋದು ಒಳ್ಳೆಯದು ಅಂತ ಹೇಳ್ಬೋದು. ಮತ್ತು ಅದರ ಜೊತೆಗೆ ವ್ಯವಹಾರದಲ್ಲಿ ಹೆಚ್ಚು ಶ್ರಮ ಪಡಲೇಬೇಕಾಗುತ್ತೆ. ಏನಾದರೂ ಬಿಸ್ನೆಸ್ಸು ವ್ಯವಹಾರ ಮಾಡ್ತಾ ಇರ್ತಾರೆ, ಸ್ವಲ್ಪ ಕಷ್ಟಪಡಲೇಬೇಕಾಗುತ್ತೆ ಈ ಆಗಸ್ಟ್ ತಿಂಗಳಲ್ಲಿ. ಮತ್ತು ಅದರ ಜೊತೆಗೆ ಆರೋಗ್ಯದ ಬಗ್ಗೆ ಹೆಚ್ಚು ಜಾಗೃತೆ ವಹಿಸಿ. ಇವಾಗಲೇ ಅನಾರೋಗ್ಯದಲ್ಲಿದ್ದೀರಾ, ಸ್ವಲ್ಪ ಡಿಸ್ಟರ್ಬೆನ್ಸ್ ಜಾಸ್ತಿ ಆಗ್ತಾ ಇದೆ ಅಂತ ಹೇಳಿದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ನೋಡ್ಕೋಬೇಕಾಗುತ್ತೆ ಆರೋಗ್ಯದ ವಿಚಾರದಲ್ಲಿ ಮೇಷರಾಶಿಯವರಿಗೆ. ಮತ್ತು ಅದರ ಜೊತೆಗೆ ಕೆಲವೊಂದು ನಿರ್ಧಾರಗಳು ಮಾಡ್ಕೊಳ್ಳುವಂಥದ್ದು, ಏನಾದರೂ ಚಿಕಿತ್ಸೆ ಸಂಬಂಧಪಟ್ಟಂಥದ್ದಾಗ್ಬೋದು ಅಥವಾ ಹಣಕಾಸಿಗೆ ಸಂಬಂಧಪಟ್ಟಂಥದ್ದು ಆಗ್ಬೋದು. ಸ್ವಲ್ಪ ನಿರ್ಧಾರಗಳು ಸ್ವಲ್ಪ ನೋಡಿ ಆಲೋಚನೆ ಮಾಡಿ ತೆಗೆದುಕೊಳ್ಳೋದು ಒಳ್ಳೆಯದು ಅಂತ ಹೇಳ್ಬೋದಾಗಿದೆ. ಮತ್ತು ಅದರ ಜೊತೆಗೆ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಬೇಕಾದ್ರೂ ಒಂದು ಸತಿ ಅಲ್ಲ ಹತ್ತು ಸತಿ ಯೋಚನೆ ಮಾಡಿ ನೀವು ಕೆಲಸವನ್ನು ಮಾಡಬೇಕಾಗುತ್ತೆ. ಹಾಗಾಗಿ ಈ ಮೇಷರಾಶಿಯವರಿಗಂತೂ ಈ ಆಗಸ್ಟ್ ತಿಂಗಳಲ್ಲಿ ಹನುಮಂತನ ಆರಾಧನೆ ಮಾಡಿಕೊಳ್ಳೋದು ಬಹಳ ಸೂಕ್ತ ಅಂತ ಹೇಳ್ಬೋದಾಗಿದೆ. ಇನ್ನು ವೃಷಭ ರಾಶಿಯವರಿಗಂತೂ ಈ ಆಗಸ್ಟ್ ತಿಂಗಳಲ್ಲಿ ಉದ್ಯೋಗದಲ್ಲಿ ಮತ್ತು ವ್ಯವಹಾರದಲ್ಲಿ ಪ್ರಗತಿ ಕಾಣುತ್ತೆ. ಯಾಕಂದರೆ ಪ್ರಸ್ತುತ ಈಗಾಗಲೇ Gurubala ನೂ ಇದೆ, ಮತ್ತು ಅದರ ಜೊತೆಗೆ Shani ಯ ದೃಷ್ಟಿ ಇದೆ. ಎಲ್ಲ ರೀತಿಯಲ್ಲಿ ನಾವು ನೋಡೋಕ್ಕೋದ್ರೇನು ಬಹಳ ಉತ್ತಮವಾದಂಥ ದಿನಗಳನ್ನು ನೋಡುವಂಥದ್ದು ಅನ್ನುವಂಥದ್ದನ್ನು ಲೆಕ್ಕಾಚಾರ ಮಾಡ್ಬೋದು. ಹೀಗಾಗಿ ಆಗಸ್ಟ್ ತಿಂಗಳಲ್ಲಿನೂ ಚೆನ್ನಾಗಿದೆ. ಅದರಲ್ಲಿ ಆಗಸ್ಟ್ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ಪ್ರಮುಖವಾಗಿ ಹೊಸದಾದಂಥ ಅವಕಾಶಗಳು ದೊರೆಯುವಂಥದ್ದಿರುತ್ತೆ. ಏನು ಕೆಲಸದಲ್ಲಿ ಒಳ್ಳೆ ಆಫರ್ಸ್ ಬರ್ಬೋದು, ಹೂಡಿಕೆ ವಿಚಾರಕ್ಕೆ ಸಂಬಂಧಪಟ್ಟಂಥದ್ರಲ್ಲಿ ಹೆಚ್ಚು ಅನುಕೂಲ ಆಗುವಂಥ ಸಾಧ್ಯತೆಗಳು ಕಂಡುಬರುವಂಥದ್ದಿರುತ್ತೆ. ಮತ್ತು ಅದರ ಜೊತೆಗೆ ಮನೆ ಖರೀದಿ ಮಾಡುವಂಥದ್ದು. ಬಹಳ ಜನ ಬಹಳ ವರ್ಷಾನುಗಟ್ಟಲೆ ಆಸೆ ಇಟ್ಕೊಂಡಿರ್ತಾರೆ, ಒಂದು ಸೂರು ತೆಗೆದುಕೋಬೇಕು, ಒಂದು ಏನೋ ಒಂದು ಸೈಟ್ ತೆಗೆದುಕೋಬೇಕು ಅನ್ನುವಂಥವ್ರು, ಅಥವಾ ಆಸ್ತಿ ಖರೀದಿ ಮಾಡೋದಕ್ಕೂ ಮುಂದೆ ಆಗುವಂಥ ಸಾಧ್ಯತೆ ಇರುತ್ತೆ. ನೀವು ಮುಂದಕ್ಕೆ ಹೋದ್ರೇನೂ ಅನುಕೂಲ ಆಗುವಂಥ ಸಾಧ್ಯತೆ ಕಂಡು ಬರುತ್ತೆ. ಮತ್ತು ಅದರ ಜೊತೆಗೆ ಕುಟುಂಬದ ವಿಚಾರದಲ್ಲಿ ನಾವು ನೋಡೋಕೋದ್ರೆ ಎಲ್ಲ ರೀತಿಯಲ್ಲಿ ಸಂತೋಷದ ವಾತಾವರಣ ಕಂಡು ಬರುವಂಥದ್ದು ಈ ವೃಷಭ ರಾಶಿಯವರಿಗೆ ಆಗಸ್ಟ್ ತಿಂಗಳಲ್ಲಿ ಇರುತ್ತೆ. ಮತ್ತು ಈ ತಿಂಗಳಲ್ಲಿ ಪುಣ್ಯಕ್ಷೇತ್ರ ದರ್ಶನ ಮಾಡುವಂಥದ್ದು ಇರುತ್ತೆ ಕುಟುಂಬ ಸಮೇತ. ಬಹಳ ಒಳ್ಳೆಯ ಮಾಸ ಅಂತ ಹೇಳ್ಬೋದು ಆಗಸ್ಟ್ ತಿಂಗಳು ವೃಷಭ ರಾಶಿಯವರಿಗೆ. ಹಾಗಾಗಿ ಶುಭ ಫಲಗಳನ್ನು ಕೊಡುವಂಥದ್ದು ಇರುತ್ತೆ. ಹಾಗಾಗಿ ಯಾವುದೇ ತೊಂದರೆಗಳಿಲ್ದಿರ ಅನುಕೂಲ ಆಗಲಿ ಅಂತೇಳಿ ಈ ತಿಂಗಳು ಪೂರ್ತಿ ಗಣಪತಿ ಆರಾಧನೆ ಮಾಡಿಕೊಳ್ಳಿ. ಗಣಪತಿ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳೋದ್ರಿಂದ ಉತ್ತಮವಾದಂತಹ ಅಭಿವೃದ್ಧಿಯನ್ನು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ.